ಭೂಮಿ.
ಭೂಮಿ. ನಿಮಗೆ ಗೊತ್ತಿದೆ, ಗೊತ್ತಿದೆಯಾ? ಯಾವುದು ಯಾವ್ದ್ರ ಸುತ್ತಲೂ ಸುತ್ತುತ್ತೆ ಇವಾಗ ಹೇಳಿ? ಸೂರ್ಯ ಭೂಮಿ ಸುತ್ತಲೂ ಸುತ್ತುತ್ತಾ, ಭೂಮಿ ಸೂರ್ಯ ಸುತ್ತಲೂ ಸುತ್ತುತ್ತಾ?
ಭೂಮಿ.
ಭೂಮಿ ಸೂರ್ಯನ ಸುತ್ತಲೂ ಸುತ್ತುತ್ತೆ ಅಲ್ವಾ? ಹಗಲು ರಾತ್ರಿ ಆಗೋದಿಕ್ಕೆ ಕಾರಣ ಏನು? ಹಗಲು ರಾತ್ರಿ ಆಗತ್ತಲ್ವಾ ನಮ್ಗೆ, ಅದು ಯಾಕಾಗತ್ತೆ?
ಭೂಮಿ ಸುತ್ತುತ್ತೆ.
ಏನ್ ಸುತ್ತುತ್ತೆ?
ತಿರುಗುತ್ತೆ ಮ್ಯಾಮ್.
ಏನ?
ರೌಂಡಾಗಿ.
ಏನ?
ಭೂಮಿ.
ಭೂಮಿ ಸುತ್ತುತ್ತೆ. ಆಮೇಲೆ ವರ್ಷ ಆಗತ್ತಲ್ಲ, ತಿಂಗಳುಗಳು ಚೇಂಜ್ ಆಗತ್ತಲ್ಲ, ಅದು ಹೆಂಗೆ?
ಇಲ್ಲಿಂದ ಇಲ್ಲಿಗೆ ಬಂದ್ರೆ ಒಂದು ತಿಂಗಳು ಮ್ಯಾಮ್, ಒಂದು ವರ್ಷ ಮ್ಯಾಮ್.
ಒಂದು ವರ್ಷ.
ಒಂದು ಒಂದು ರೌಂಡ್ ಬಂದರೆ ಒಂದು ವರ್ಷ.
ಓಕೆ, ಈಗ ನೋಡಿ, ನಾವಿಲ್ಲಿ ಇದು ಆ, ಏನಿದು ಇಲ್ಲಿ ನಾವು ಇಂಡಿಯಾ ಇದೆ ಇಲ್ಲಿ.
ಭೂಮಿ.
Yes ma'am. Bharat.
ಭೂಮಿ ಎರಡು ಥರದ ಚಲನೆಗಳಿದ್ದಾವೆ ಭೂಮಿಗೆ. ಒಂದು ಹಿಂಗೆ ಅದ್ರ ಸ್- ಇದು ಭೂಮಿಯ ಅಕ್ಷೆ. ಈ ಲೈನ್ ಇದೆಯಲ್ಲ, ಈ ಕಂಬಿ, ಇದೇನಂದರೆ ಭೂಮಿಯ ಅಕ್ಷೆ. ಇದ್ರ ಸುತ್ತಲೂ ಹಿಂಗೆ ಸುತ್ತುತ್ತಾ ಇರುತ್ತೆ ಭೂಮಿ, ಹಿಂಗೆ ಸುತ್ತುತ್ತಾ ಇರುತ್ತೆ. ಅದನ್ನು ನಾವು ಭ್ರಮಣೆ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ?
ಭ್ರಮಣೆ.
ಭ್ರಮಣೆ. ಅದ್ರ ಸುತ್ತಲೂ ಸುತ್ತೋದನ್ನು ಭ್ರಮಣೆ ಅಂತ ಹೇಳ್ತೀವಿ. ಹಾಗೆ ಸೂರ್ಯನ ಸುತ್ತಲೂ ಸಹ ಸುತ್ತುತ್ತೆ, ಹಿಂಗೆ ಹಿಂಗೂ ಸುತ್ತುತ್ತೆ. ಹಂಗೆ ಸುತ್ತೋದನ್ನ ಏನಂತ ಹೇಳ್ತೀವಿ?
ಪರಿಭ್ರಮಣೆ.
ಪರಿಭ್ರಮಣೆ ಅಂತ ಹೇಳ್ತೀವಿ. ಲಾಸ್ಟ್ ಇಯರು ಹೇಳ್ಕೊಟ್ಟಿದ್ದೆ ನಿಮಗೆ. ಹಿಂಗೆ ಸೂರ್ಯನ ಸುತ್ತಲೂ ಸುತ್ತುತ್ತೆ, ಅದರ ಸುತ್ತಲೂ ಹಿಂಗೆ ಸುತ್ತೋದ್ರ ಜೊತೆಗೆ ಹಿಂಗೂ ಸುತ್ತುತ್ತಾ ಇರುತ್ತೆ, ಅದು ಹಿಂಗೂ ಸುತ್ತುತ್ತಾ ಇರುತ್ತೆ, ಹಿಂಗೂ ಒಂದು ರೌಂಡ್ ಹಾಕ್ಕೊಂಡು ಬರುತ್ತೆ. ಇಲ್ಲಿಂದ ಮತ್ತೆ ಅದೇ ಪೊಸಿಷನ್ಗೆ ಬರಬೇಕು ಅಂದರೆ ಎಷ್ಟು ದಿನ ಬೇಕು?
ಒಂದು ವರ್ಷ.
ಒಂದು ವರ್ಷ.
ಒಂದು ವರ್ಷ ಬೇಕು. ಇದು ಪರಿಭ್ರಮಣೆ. ಒಂದು ರೌಂಡ್ ಆಯಿತು, ಕಂಪ್ಲೀಟ್ ಆಯಿತು ಅಂತ ಏನಾಗುತ್ತೆ? ಒಂದು ವರ್ಷ ಅಂದರೆ, ಒಂದು ವರ್ಷ ಅಂದರೆ ಎಷ್ಟು ದಿನ ಬೇಕು ಕರೆಕ್ಟಾಗಿ?
ಮುನ್ನೂರ ಅರವತ್ತೈದು
ಮುನ್ನೂರ ಅರವತ್ತೈದು ದಿನ.
ದಿನಗಳು.
ಮತ್ತೆ
ಹನ್ನೆರಡು ತಿಂಗಳು.
ಹನ್ನೆರಡು ತಿಂಗಳು.
ಹನ್ನೆರಡು ತಿಂಗಳು. ಹನ್ನೆರಡು ತಿಂಗಳು ಸರಿ. ಒಂದು ವರ್ಷದಲ್ಲಿ ಒಂದು ದಿನ ಎಕ್ಸ್ಟ್ರಾ ಬರುತ್ತಲ್ವಾ? ಯಾಕೆ ಎಕ್ಸ್ಟ್ರಾ ಬರುತ್ತೆ?
Yes ma'am.
ಯಾಕೆ?
ಗೊತ್ತ.
ಹ್ಮ್ ಯಾಕೆ ಅಂತಂದರೆ ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ಬರೋಕ್ಕೆ ಮುನ್ನೂರ ಅರವತ್ತೈದು ದಿನಗಳು ಆರು ಗಂಟೆ ತಗೊಳುತ್ತೆ. ಎಷ್ಟು ಗಂಟೆ?
ಆರು ಗಂಟೆ.
ಆರು ಗಂಟೆ. ಆರು ಗಂಟೆ ಅಂದರೆ ಒಂದು ದಿನ ಆಗುತ್ತಾ? ಆಗಲ್ಲ, ಕಾಲು ದಿನ ಆಗುತ್ತೆ ಅಲ್ವಾ? ಒಂದು ದಿನಕ್ಕೆ ಎಷ್ಟು ಗಂಟೆ? ನಾಲ್ಕು ಗಂಟೆ. ಅದರಿಂದ ಭಾಗ ಮಾಡಿದ್ರೆ ಆರು, ನಾಲ್ಕು ಆರ್ಲ ಇಪ್ಪತ್ನಾಲ್ಕು. ಅಂದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮುನ್ನೂರ ಅರವತ್ತಾರು ದಿನಗಳಿದಾವೆ. ಎಷ್ಟು ದಿನಗಳು? ಮುನ್ನೂರ ಅರವತ್ತಾರು ದಿನಗಳು. ನಾಳೆ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ದಿನಗಳಿರ್ತವೆ, ಎಕ್ಸ್ಟ್ರಾ ಆರು ಗಂಟೆ ಉಳ್ಕೊಂಡಿರುತ್ತೆ. ಎಷ್ಟು ಗಂಟೆ? ಆರು ಗಂಟೆ.
ಆರು ಗಂಟೆ.
ಮತ್ತೆ ಇಪ್ಪತ್ತಾರರಲ್ಲಿ ಅದನ್ನು ಸೇರಿಸಿ ಮುನ್ನೂರ ಅರವತ್ತಾರು ದಿನ ಅಧಿಕ ವರ್ಷ ಅಂತ ಹೇಳ್ತೀವಿ. ಅಧಿಕ ವರ್ಷ ಎಷ್ಟು ವರ್ಷಗಳಿಗೊಂದ್ಸಲ ಬರುತ್ತೆ? ನಾಲ್ಕು ವರ್ಷಗಳಿಗೊಂದ್ಸಲ ಅಧಿಕ ವರ್ಷ ಬರುತ್ತೆ. ಯಾಕೆ ಅಧಿಕ ವರ್ಷ ಬರುತ್ತೆ ಅಂತ ಗೊತ್ತಾಯ್ತಾ? ಯಾಕೆ ಅಧಿಕ ವರ್ಷ ಬರೋದು ಇವಾಗ?
ಯಾಕೆ ಅಧಿಕ ವರ್ಷ ಬರುತ್ತೆ? ಭೂಮಿ ಸೂರ್ಯನ ಸುತ್ತ ಸುತ್ತಬೇಕಾದ್ರೆ ಮುನ್ನೂರ ಅರವತ್ತೈದು ದಿನಗಳು ಆರು ಗಂಟೆ ತಗೊಳ್ಳುತ್ತೆ. ಆರು ಗಂಟೆಗಳನ್ನು ನಾಲ್ಕು ವರ್ಷಗಳಿಗೆ ಸೇರಿಸಿ ಒಂದು ದಿನ ತಗೊಂಡು ಅದನ್ನು ಮುನ್ನೂರ ಅರವತ್ತಾರು ದಿನ ಅಂತ ಅಧಿಕ ವರ್ಷದಲ್ಲಿ ಸೇರಿಸ್ತೀವಿ. ಹಿಂಗೆ ವರ್ಷ ಆಗುತ್ತೆ. ಹಾಗೆ ದಿನ ಹಗಲು ಮತ್ತು ರಾತ್ರಿ ಹೇಗೆ ಆಗತ್ತೆ ಅಂತಂದರೆ ನೋಡಿ, ಈಗ ಇದು ಯಾವುದಿದು?
India.
India ಅಂದರೆ ನಾವಿಲ್ಲಿದ್ದೀವಿ ಅಲ್ವಾ? ಇಂಡಿಯಾ ಸೂರ್ಯನಿಗೆ ಅಪೋಸಿಟ್ ಆಗಿದೆ ಕರೆಕ್ಟಾಗಿ ಹಂಗಿದೆ ಅಂತಂದರೆ ಅಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಅಂತ ಅರ್ಥ. ಕರೆಕ್ಟಾಗಿ ಮೇಲೆ ಹಿಂಗಿದೆ ಅಂತಂದರೆ ಬಿಸಿಲು ಜಾಸ್ತಿ ಇರುತ್ತಲ್ವ ಸೂರ್ಯ, ಮಧ್ಯಾಹ್ನ ನಮಗೆ ಬಿಸಿಲು ಜಾಸ್ತಿ ತಾನೆ. ಸೊ ಕರೆಕ್ಟಾಗಿ ಹಿಂಗೆ ಅಪೋಸಿಟ್ ಇದೆ ಅಂದರೆ ಬಿಸಿಲು ಜಾಸ್ತಿ, ಮಧ್ಯಾಹ್ನ ಹನ್ನೆರಡು ಗಂಟೆ ಅಂತ. ಆಮೇಲೆ ಹಿಂಗೆ ಸುತ್ತಕ್ಕೆ ಸ್ಟಾರ್ಟ್ ಆಗುತ್ತೆ, ಹಿಂಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಿಂಗೆ ಸುತ್ತುತ್ತಾ ಸುತ್ತುತ್ತಾ ಇವಾಗ ಒಂದು ಗಂಟೆ ಆಯಿತು, ಮತ್ತು ಎರಡು ಗಂಟೆ, ಮೂರು, ನಾಲ್ಕು, ನಾಲ್ಕು ಗಂಟೆ ಆದ ತಕ್ಷಣ ಸ್ವಲ್ಪ ಬಿಸಿಲು ಕಡಿಮೆ ಆಗಿಬಿಡುತ್ತೆ. ಬಿಸಿಲು ಕಡಿಮೆ ಆಗಿದೆ ಅಂದರೆ ಇದು ಸ್ವಲ್ಪ ಆ ಕಡೆಗೆ ಹೋಗಿದೆ, ಸೂರ್ಯನಿಗೆ ಎದುರುಗಡೆ ಕರೆಕ್ಟಾಗಿ ಇರೋದಿಲ್ಲ, ಸ್ವಲ್ಪ ಆ ಕಡೆಗೆ ಹೋಗಿರುತ್ತೆ, ಅದಕ್ಕೆ ನಮಗೆ ತಣ್ಣಗಾಗ್ತಾ ಇರುತ್ತೆ. ಆಮೇಲೆ ಐದು ಗಂಟೆ, ಆರು ಗಂಟೆ, ಏಳು ಗಂಟೆ, ಈಗ ಕರೆಕ್ಟಾಗಿ ಆಪೋಸಿಟಿಗೆ ಬಂದಿದೆ ಇಲ್ಲಿ. ಅಂದರೆ ಇಲ್ಲಿದೆ ಅಂದರೆ ರಾತ್ರಿ ಆಗಿರುತ್ತೆ. ಇವಾಗ ನಮಗೆ ಸೂರ್ಯನ ಬೆಳಕು ಬೀಳೋದಿಲ್ಲ, ಈ ಕಡೆ ಇರೋರಿಗೆ ಸೂರ್ಯನ ಬೆಳಕು ಬೀಳುತ್ತೆ, ಈ ಕಡೆ ಇರೋರ್ಗೆ ಸೂರ್ಯನ ಬೆಳಕು ಬೀಳುತ್ತಲ್ಲ. ಸೊ ಅದಕ್ಕೆ ಏನಾಗುತ್ತೆ, ಈ ಕಡೆ ಇರೋರಿಗೆ ಹಗಲಾಗಿರುತ್ತೆ, ಈ ಕಡೆ ಇರೋರಿಗೆ ರಾತ್ರಿ. ನೋಡಿ, ಇಲ್ಲಿಂದ ಅರ್ಧಕ್ಕೆ ಕರೆಕ್ಟಾಗಿ ಈ ಕಡೆ ಇರೋರಿಗೆ, ಇಲ್ಲಿರೋರಿಗೆ ಇಲ್ಲಿರೋರಿಗೆ ಸಂಜೆ ಆಗಿರುತ್ತೆ.
ರಾತ್ರಿ
ಈ ಕಡೆ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಆಗ್ತಾ ಇರುತ್ತೆ, ಇಲ್ಲಿರೋರಿಗೆ ಬೆಳಗ್ಗೆ ಆಗ್ತಾ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಈ ಕಡೆ ಇರೋರಿಗೆ ಸಾಯಂಕಾಲ ಆಗ್ತಾ ಇರುತ್ತೆ, ಈ ಕಡೆ ಇರೋರಿಗೆ ರಾತ್ರಿ ಕರೆಕ್ಟ್ ಐದು ಗಂಟೆ ಆರು ಗಂಟೆ ಆಗ್ತಾ ಇರುತ್ತೆ. ಆಯ್ತಾ?
ಇಲ್ಲ ಮ್ಯಾಮ್.
ಈಗ ಇವ್ರಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆ, ಇದು ಕರೆಕ್ಟಾಗಿ ಆಪೋಸಿಟ್ ಇರೋರ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆ, ಈ ಕಡೆ ಇರೋರ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆ, ಈ ಕಡೆ ಇರೋರಿಗೆ ರಾತ್ರಿ ಹನ್ನೆರಡು ಗಂಟೆ, ರಾತ್ರಿ ಹನ್ನೆರಡು ಗಂಟೆ ಆಗ್ಬಿಟ್ಟಿರುತ್ತೆ.
ರಾತ್ರಿ ಹನ್ನೆರಡು ಗಂಟೆ.
ಈಗ ಮತ್ತೆ ನಾವು ಹಿಂಗೆ ತಿರುಗ್ತಾ ಇರುತ್ತೆ ಭೂಮಿ. ಈ ಕಡೆಗೆ ಬಂದಿದೆ ಭೂಮಿ, ಇಲ್ಲಿದೆ ಇಂಡಿಯಾ ಇಲ್ಲಿದೆ ಅಂತಂದ್ರೆ ಈಗ ಬೆಳಗ್ಗೆ ಐದು ಗಂಟೆ, ಆರು ಗಂಟೆ, ಏಳು ಗಂಟೆ, ಎಂಟು
ಏಳು ಗಂಟೆ, ಎಂಟು ಗಂಟೆ,
ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ, ಹನ್ನೆರಡು, ಒಂದು ಗಂಟೆ,
ಗಂಟೆ, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ಗಂಟೆ. ಅಂದರೆ ಸೇಮ್ ಅಲ್ಲಿಗೆ ಆ ಪೊಸಿಷನ್ ಬರೋಕ್ಕೆ ಎಷ್ಟು ಅವರ್ ಬೇಕಾಗುತ್ತೆ?
ಹನ್ನೆರಡು,
ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆ ಬೇಕಾ? ಎಷ್ಟು ಗಂಟೆ ಬೇಕು ಇಲ್ಲಿಂದ ಮತ್ತೆ ಅಲ್ಲಿಗೆ ಬರೋಕ್ಕೆ?
ಇಪ್ಪತ್ತು
ಇಪ್ಪತ್ನಾಲ್ಕು ಗಂಟೆ.
ನಾಲ್ಕು ನಾಲ್ಕು ಗಂಟೆ ಬೇಕು.
ಇಪ್ಪತ್ನಾಲ್ಕು ಗಂಟೆ ಬೇಕು. ಇಪ್ಪತ್ನಾಲ್ಕು ಗಂಟೆ ಅಂದರೆ ಒಂದು ದಿನ ಬೇಕು.
ಒಂದು ತಿಂಗಳು ಬೇಕು.
ಒಂದು ದಿನ ಅಂದರೆ ನೋಡಿ, ಈಗ ಹಿಂಗಿದೆ ಭೂಮಿ ಹಿಂಗಿದೆ ಅಂತಂದರೆ ಇಲ್ಲಿಂದ ಇಲ್ಲಿಗೆ ಅರ್ಧ ಕಟ್ ಮಾಡಿದ್ರೆ ಹೆಂಗಿರುತ್ತಲ್ಲ, ಈ ಅರ್ಧ ಭಾಗದವ್ರಿಗೆ ಹಗಲು, ಈ ಅರ್ಧ ಭಾಗದಲ್ಲಿರೋರ್ಗೆಲ್ಲರಿಗೂ ಹಗಲು.
Yes ma'am.
ಇಲ್ಲಿ ಇಲ್ಲಿ ಯಾವ್ಯಾವ ಖಂಡಗಳಿದಾವೋ ಅಲ್ಲಿರೋ ಜನರಿಗೆಲ್ಲರಿಗೂ ಹಗಲಿರುತ್ತೆ. ಆದರೆ ಗಂಟೆಗಳಲ್ಲಿ ವೇರಿಯೇಷನ್ ಇರುತ್ತೆ. ಇಲ್ಲಿರೋರ್ಗೆ ಕರೆಕ್ಟಾಗಿ ಇಲ್ಲಿರೋರ್ಗೆ ಹನ್ನೆರಡು ಗಂಟೆ ಇದೆ ಅಂದರೆ ಇಲ್ಲಿರೋರ್ಗೆ ಹನ್ನೊಂದು ಗಂಟೆ, ಇಲ್ಲಿರೋರ್ಗೆ ಹತ್ತು ಗಂಟೆ, ಇಲ್ಲಿರೋರ್ಗೆ ಒಂಬತ್ತು ಗಂಟೆ, ಇಲ್ಲಿರೋರ್ಗೆ ಎಂಟು ಗಂಟೆ.
ಒಂಬತ್ತು ಗಂಟೆ, ಎಂಟು ಗಂಟೆ.
ಅದಕ್ಕೆ ನೀವು ಫಾರಿನಲ್ಲಿರೋರ್ಗೆ ನಮಗೆ ಫೋನ್ ವ್ಯತ್ಯಾಸ ಇರುತ್ತೆ. ಫೋನ್ ಮಾಡಿದ್ರೆ ಇವಾಗ ನಾವು ಇಲ್ಲಿ ಐದು ಗಂಟೆ, ನಾಲ್ಕು ಗಂಟೆ ಅಂದರೆ ಅವರು ಏಳು ಗಂಟೆ ಅಂತಾರೆ, ಇಲ್ಲ ಅಂದರೆ ಮಧ್ಯಾಹ್ನ ಇನ್ನೂ ಹನ್ನೆರಡು ಗಂಟೆ ಅಂತಾರೆ. ಯಾಕೆ ಅಂದರೆ ಹಿಂಗೆ ನಾವು ಇಲ್ಲಿದ್ದೀವಲ್ಲ, ಇಲ್ಲಿ ನಮಗೆ ಹನ್ನೆರಡು ಗಂಟೆ ಆದರೆ ಇವ್ರಿಗೆ ಹನ್ನೊಂದು ಗಂಟೆ, ಇವ್ರಿಗೆ ಹತ್ತು ಗಂಟೆ, ಇವ್ರಿಗೆ ಒಂಬತ್ತು ಗಂಟೆ. ಹಂಗೆ ಈ ಕಡೆ ಇರೋರಿಗೆ ಮಧ್ಯಾಹ್ನ ಆಗಿಬಿಟ್ಟಿರುತ್ತೆ, ನಮಗಿನ್ನ ಹನ್ನೆರಡು, ಇವ್ರಿಗೆ ಒಂದು ಗಂಟೆ ಆಗೋಗಿರುತ್ತೆ, ಎರಡು ಗಂಟೆ ಆಗಿರುತ್ತೆ, ಮೂರು ಗಂಟೆ ಆಗಿರುತ್ತೆ, ಸಾಯಂಕಾಲ ಆರು ಗಂಟೆವರೆಗೂ ನಮಗೆ ಅರ್ಧ ದಿನ ಬೆಳಕಿರುತ್ತೆ, ಅರ್ಧ ದಿನ ರಾತ್ರಿ ಆಗಿರುತ್ತೆ, ಹನ್ನೆರಡು ಗಂಟೆಗಳು.
ಮೂರು ಗಂಟೆ ಆಗುತ್ತೆ, ಆರು.
ಅರ್ಥ ಆಗ್ತಾ ಇದೆಯಾ? ಸೊ ಹಿಂಗೆ ಹಗಲು ರಾತ್ರಿ ಆಗುವಂಥದ್ದು ಇದು ಹಗಲು ರಾತ್ರಿ ಆಗೋದಿಕ್ಕೆ ಹಿಂಗೆ.